ನಾಳೆ ಬೆಳಗ್ಗೆ 7ಕ್ಕೆ ಪ್ರಸಾದವನ್ನು ಮಾಡಿ ದೇವರ ಬಗ್ಗೆ 7 ಜನರ ಮಾಡಿ ಉಳಿದ ಕಾರ್ಯಕ್ರಮಗಳು ಮುಂದುವರಿಯುತ್ತವೆ.
ಶ್ರೀ ಗುರುಭ್ಯೋ ನಮಃ.
ಈಗ ಪ್ರಸಾದಗಳನ್ನು ನಾವು ಸರಿಯಾಗಿ
ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ನೆರವೇರಿಸಿಕೊಂಡಿದ್ದಾರೆ.
ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾಶೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೆ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಂ ಪ್ರಸುಪ್ತಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಯಹಿರಹಂ ಶುಕವತ್ಸಮ್ಯಕ್ ಶಿಕ್ಷಿತೋऽಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಅತ್ಯಂತ ಪರಮ ಪುಣ್ಯಕರವಾಗಿರತಕ್ಕಂಥ ದೊಡ್ಡ ಪರ್ವಕಾಲ ಅಕ್ಷಯ ತೃತೀಯ. ಯಾವ ಕಾರ್ಯಗಳನ್ನು ಮಾಡಿದರೂ ಕೂಡ ಅಕ್ಷಯವಾಗತಕ್ಕಂಥ, ಅಕ್ಷಯವಾದ ಫಲ ನೀಡುವ ತದಿಗೆ ಅದು ಅಕ್ಷಯ ತೃತೀಯ ಅಂತ ವಿಶೇಷವಾದ ಫಲವನ್ನು, ಜೊತೆಗೆ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ನಾವು ಜೀವನದಲ್ಲಿ ಪ್ರಾರಂಭ ಮಾಡೋದಕ್ಕೆ ಅತಿ ಮಂಗಲವಾದ ದಿವಸ ಪರ್ವ ಪುಣ್ಯಕಾಲ ಅಂದರೆ ಅದು ಈ ಅಕ್ಷಯ ತೃತೀಯ. ಆ ಒಂದು ನಿಟ್ಟಿನಲ್ಲಿ ಈ ಅಕ್ಷಯ ತೃತೀಯ ಈ ವರ್ಷದ ಈ ಶುಭ ಸಂದರ್ಭದಲ್ಲಿ ನಮ್ಮ ಈ Madhva Samrajya ಈ ಒಂದು ಗುಂಪಿನ ವತಿಯಿಂದ ಈ ಸಾಫ್ಟ್ವೇರ್ ಮೂಲಕವಾಗಿ ಈ ನೆಟ್ ಮೂಲಕವಾದ ಒಂದು ಪಾಠದ ವ್ಯವಸ್ಥೆ ಆಗಬೇಕು ಅಂತ ಅನೇಕ ದಿವಸದ ಮನಸ್ಸಿನ ಒಂದು ತುಡಿತ, ಒಂದು ಹಾತೊರೆಯುವ ಒಂದು ಇಚ್ಛೆ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಇತ್ತು. ಪ್ರತಿನಿತ್ಯ ಗುರುಗಳಿದ್ದಲ್ಲಿ ಶಿಷ್ಯರು ಬಂದು ಪಾಠ ಹೇಳಿಸಿಕೊಳ್ಳುವ ಕಾಲ ಸ್ವಲ್ಪ ಕಷ್ಟ ಈಗ. ಅವರವರ ಲೌಕಿಕ ಕಾರ್ಯ ನಿಮಿತ್ತವಾಗಿ ಯಾಂತ್ರಿಕ ಯುಗದಲ್ಲಿ ಗುರುಗಳಿದ್ದಲ್ಲೇ ಪಾಠ ಹೇಳಿಸಿಕೊಂಡು ಹೋಗೋದು ಕಷ್ಟ. ಆದರೆ ಈ ತಾಂತ್ರಿಕವಾದ ಯಾಂತ್ರಿಕ ಯುಗದಲ್ಲಿ ತಾಂತ್ರಿಕವಾದದ್ದರ ಅನುಕೂಲತೆ ಸಾಕಷ್ಟಿದೆ ಇವತ್ತು.
ಕಂಪ್ಯೂಟರ್ ಯುಗ ಅಂತ ಹೇಳ್ತೀವಲ್ಲ, ಕುಳಿತಲ್ಲೇನೆ ಎಲ್ಲವನ್ನು ಸಾಧಿಸುವ ಒಂದು ಮಹತ್ತರ ಒಂದು ಅನುಕೂಲತೆ ಈಗಿರೋದ್ರಿಂದ ಈ ಒಂದು ಉದ್ದೇಶದಿಂದ ಈ ಅಕ್ಷಯ ತೃತೀಯ ಹಿಡಿದುಕೊಂಡು ಪ್ರತಿನಿತ್ಯ ಯುವಕರಿಗೆ, ನಮ್ಮ ಮಾಧ್ವ ಯುವಕರಿಗೆ, ಇನ್ನು ಅನೇಕ ಜನರಿಗೆ ಈ ನೆಟ್ ಮೂಲಕವಾಗಿ ಶಾಸ್ತ್ರಗ್ರಂಥಗಳ ಪಾಠ, ಸ್ತೋತ್ರಗಳ ಪಾಠ, ಅನೇಕ ಶ್ರೀಮನ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸರ್ವಮೂಲ ಗ್ರಂಥಗಳ, ಶ್ರೀಮನ್ ಮಧ್ವಾಚಾರ್ಯರ ಸಿದ್ಧಾಂತದ ತತ್ವಗಳು ಎಲ್ಲರಿಗೂ ಮುಟ್ಟಬೇಕು ಎಂಬ ದೊಡ್ಡ ಉದ್ದೇಶದಿಂದ ಅನೇಕ ಮಹನೀಯರು ಈ ಕಾರ್ಯವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ಒಂದು ಅಳಿಲು ಸೇವೆಯನ್ನು ಶಾಸ್ತ್ರಕ್ಕಾಗಿ ನಾವು ಸಲ್ಲಿಸಬೇಕೆಂಬ ಒಂದು ಸದುದ್ದೇಶದಿಂದ ಈ ದಿನದಿಂದ ಸುಮಧ್ವ ವಿಜಯ ಪಾಠವನ್ನು ಪ್ರಾರಂಭ ಮಾಡಬೇಕು ಅಂತ ತಾವು ಕುಳಿತಲ್ಲೇನೆ ಆಚಾರ್ಯರ ಮಹಿಮೆಯನ್ನು ತಿಳಿದು ನಾವು ಜೀವನದಲ್ಲಿ ಧನ್ಯರಾಗಬೇಕು. ಆಚಾರ್ಯರ ಶಾಸ್ತ್ರದಲ್ಲಿ ಆಸಕ್ತಿ, ನಮಗೆ ಇಚ್ಛೆ ಹುಟ್ಟಬೇಕಾದರೆ ಮೊದಲು ಆಚಾರ್ಯರ ಮಹಿಮೆ, ಸರ್ವಮಂಗಲಪ್ರದವಾದ ಶ್ರೀಮತ್ ಸುಮಧ್ವ ವಿಜಯ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯವಾದ ಚರಿತ್ರೆಯನ್ನು ಹೇಳುವ ಅತ್ಯದ್ಭುತವಾದ ಕಾವ್ಯ ಅದು ಸುಮಧ್ವ ವಿಜಯ ಅಂತ ನಾರಾಯಣ ಪಂಡಿತಾಚಾರ್ಯರು ರಚನೆ ಮಾಡಿರ್ತಕ್ಕಂಥ ಶ್ರೇಷ್ಠವಾದ ಕಾವ್ಯ, 16 ಸರ್ಗದ ಒಂದು ಕಾವ್ಯ ಅದು ಸುಮಧ್ವ ವಿಜಯ. ಸುಮಧ್ವ ವಿಜಯದ ಬಗ್ಗೆನೇ ಸಾಕಷ್ಟು ವಿಚಾರಗಳು ಶಾಸ್ತ್ರ ಗ್ರಂಥಗಳಲ್ಲಿ, ಸುಮಧ್ವ ವಿಜಯದ ವ್ಯಾಖ್ಯಾನಗಳಲ್ಲಿ ನಮಗೆ ಸ್ಪಷ್ಟಪಡಿಸಿಕೊಡಿಸ್ತಾರೆ. ಅನೇಕ ಮಹಿಮೆಗಳು, ಆ ಸುಮಧ್ವ ವಿಜಯದ ಮಹಿಮೆಯೇ ಬೇಕಾದಷ್ಟಿದೆ, ಆಚಾರ್ಯರ ವಿಜಯದ ಮಹಿಮೆ. ಆದ್ದರಿಂದ ಈ ಅಕ್ಷಯ ತೃತೀಯ ದಿನದಿಂದ ಶಾಸ್ತ್ರಗ್ರಂಥಗಳಲ್ಲಿ ನಮಗೆ ಆಸಕ್ತಿ ಹುಟ್ಟಬೇಕಾದರೆ ಸರ್ವಮೂಲ ಗ್ರಂಥಗಳಲ್ಲಿ, ಧರ್ಮದಲ್ಲಿ ಹೆಚ್ಚಿನ ಆಸಕ್ತಿ, ನಿರ್ವಿಘ್ನವಾಗಿ ನಾವು ಕೂಡ ಧಾರ್ಮಿಕರಾಗಬೇಕು. ಮಾಧ್ವ ಸಂಪ್ರದಾಯ ನಾವು ನಮ್ಮ ಮಕ್ಕಳು ನಮ್ಮ ಮುಂದಿನ ಪೀಳಿಗೆಗೆ ಮುಟ್ಟಬೇಕು. ಆ ಒಂದು ದಿಶೆಯಲ್ಲಿ ಒಂದು ಈ ಚಿಕ್ಕ ಪ್ರಯತ್ನ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ನಮ್ಮ ಈ ದೊಡ್ಡ ಸದುದ್ದೇಶ ನೆರವೇರಬೇಕು. ಅದಕ್ಕಾಗಿ ಎಲ್ಲದಕ್ಕೂ ಮಂಗಲ ಆಚಾರ್ಯರ ಚರಿತ್ರೆ ಸುಮಧ್ವ ವಿಜಯ. ಸುಮಧ್ವ ವಿಜಯವನ್ನು ನಾವು ಕೇಳ್ತಾ ಅದರ ಪಠನೆ ಮಾಡಿ ಅದರ ಪಾಠ ಪೂರ್ಣವಾಗೋದರಲ್ಲಿ ನಿಶ್ಚಿತವಾಗಿ ನಮಗೆ ಮಾಧ್ವ ಪ್ರಜ್ಞೆ ಮೂಡಲಿಕ್ಕೆ ಅದು ಅವಶ್ಯವಾಗಿ ಶಕ್ಯ ಅಂತ ನಾವು ಹೇಳಬಹುದು. ಆ ಒಂದು ದಿಶೆಯಲ್ಲಿ ಇವತ್ತಿನಿಂದ ಈ ಸುಮಧ್ವ ವಿಜಯದ ಪಾಠವನ್ನು ಪ್ರಾರಂಭ ಮಾಡಬೇಕು ಅಂತ ಗುರುಗಳ ಆಜ್ಞೆಯಂತೆ ಇದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲು ಸುಮಧ್ವ ವಿಜಯ, ಅಡವಿ ಆಚಾರ್ಯರು ಅಂತ, ಆರಣ್ಯಕಾಚಾರ್ಯರು ಅಂತ ಶ್ರೇಷ್ಠ ಜ್ಞಾನಿಗಳು, ಗ್ರಂಥಕರ್ತೃಗಳು, ತಪಸ್ವಿಗಳು.
ನೂರಾರು ಜನ ವಿದ್ಯಾರ್ಥಿಗಳು ಅವರ ಹತ್ತಿರ ಪಾಠ ಪ್ರವಚನ ಆಗಬೇಕು. ಅವರಿಗೆಲ್ಲ ಪಾಠ ಪ್ರವಚನ ಆಗಬೇಕು, ಮೊದಲು ಊಟದ ವ್ಯವಸ್ಥೆ ಆಗಬೇಕಲ್ಲ. ಪ್ರತಿನಿತ್ಯ ಒಂದು ತಾಮ್ರದ ನಾಣ್ಯವನ್ನು ತಮ್ಮ ಆಸನದ ಕೆಳಗಡೆ ಇಟ್ಟುಕೊಂಡು ಸುಮಧ್ವ ವಿಜಯ ಪಾರಾಯಣ, ಲಕ್ಷ್ಮೀ ಸ್ತೋತ್ರದ ಪಾರಾಯಣ ಮಾಡ್ತಾ ಇದ್ರಂತೆ. 16 ಸರ್ಗ ಸುಮಧ್ವ ವಿಜಯ, ಲಕ್ಷ್ಮೀ ಸ್ತೋತ್ರ ಪಾರಾಯಣ ಆಗೋದ್ರಲ್ಲಿ ತಾಮ್ರದ ನಾಣ್ಯ ಬಂಗಾರದ ನಾಣ್ಯ ಆಗಬೇಕು. ಆ ಬಂಗಾರದ ನಾಣ್ಯವನ್ನು ಮಾರಿ ದ್ರವ್ಯವನ್ನು, ಅಕ್ಕಿ, ಬೇಳೆ, ಬೆಲ್ಲ, ಧಾನ್ಯವನ್ನು ತಂದು ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಆಗಬೇಕು. ಆಮೇಲೆ ಪಾಠ ಪ್ರವಚನ. ಇಷ್ಟು ಸಿದ್ಧಿ ಆ ಸುಮಧ್ವ ವಿಜಯ ಗ್ರಂಥಕ್ಕಿದೆ. ಸ್ತ್ರೀಯರಿಗೆಲ್ಲ ಮಾಂಗಲ್ಯ ಹೇಗೆ ಬಹಳ ಮುಖ್ಯ, ಸೌಮಂಗಲ್ಯಕ್ಕೆ ಮಾಂಗಲ್ಯವೇ ಬಹಳ ಮುಖ್ಯ. ಹೇಗೆ ಪುರುಷರ ಮಾಂಗಲ್ಯ ಸ್ಥಾನೀಯವಾದದ್ದು ಅಂದರೆ ಸುಮಧ್ವ ವಿಜಯ ಆ ಶಾಸ್ತ್ರ ಗ್ರಂಥ. ಮತ್ತು ಶಂಕರಾಚಾರ್ಯರ, ರಾಮಾನುಜಾಚಾರ್ಯರ, ಅನೇಕ ಆಚಾರ್ಯರ ವಿಜಯಗಳಿದೆ. ಆದರೆ ನಮ್ಮ ಮೂಲ ಗುರುಗಳಾದ ಆನಂದ ತೀರ್ಥರ ಈ ವಿಜಯ ಸುಮಧ್ವ ವಿಜಯ, ಈ ಸುಮಧ್ವ ವಿಜಯದಷ್ಟು ಜಾಗೃತವಾದ ಪವಿತ್ರವಾದ ಸಕಲ ಪಾಪವನ್ನು ಪರಿಹಾರ ಮಾಡಿ ಪುಣ್ಯ ನೀಡತಕ್ಕಂಥ ವಿಜಯ ಧಾರ್ಮಿಕ ಕ್ಷೇತ್ರದಲ್ಲೇ ಇನ್ನೊಂದಿಲ್ಲ ಅಂತ ನಾವು ಹೇಳ್ಬೋದು. ಅಂದರೆ ಆಚಾರ್ಯರು ನಮ್ಮಿಂದ ಅದೃಶ್ಯರಾಗಿ 800 ವರ್ಷಕ್ಕೂ ಮೇಲಾಯ್ತೀಗ. ಆದರೂ ಕೂಡ ಅನೇಕ ಕಡೆ ಈಗಲೂ ಸುಮಧ್ವ ವಿಜಯದ ಪಾರಾಯಣ, ಸುಮಧ್ವ ವಿಜಯದ ಪಠನ ಪಾಠ ವಿದ್ಯಾಪೀಠಗಳಲ್ಲಿ ಯಾವುದೇ ಕಾವ್ಯದ ಪ್ರಾರಂಭದಲ್ಲಿ ಮಣಿಮಂಜರಿ ಸುಮಧ್ವ ವಿಜಯ ಅದರಿಂದಲೇ ಪ್ರಾರಂಭ. ಆದ್ದರಿಂದ ಇಷ್ಟು ಪಾರಾಯಣ, ಇದರ ಪಾಠ ಇನ್ಯಾವ ಕಾವ್ಯದ ಪಾರಾಯಣ ಪಾಠ ಇಷ್ಟರ ಮಟ್ಟಿನಲ್ಲಿ ನಡೆಯಲಿಕ್ಕೆ ಶಕ್ಯವೇ ಇಲ್ಲ. ಸುಮಧ್ವ ವಿಜಯ ಬಹಳ ಮಹತ್ತರವಾದದ್ದು. ಜೊತೆಗೆ ಕಾವ್ಯವನ್ನು ರಚನೆ ಮಾಡ್ತಾರೆ. ಕಾವ್ಯ ಅಂದರೆ ನಾವು ಒಬ್ಬ ರಾಜನನ್ನು ಹೊಗಳೋದು, ಆ ಗುಣಗಳು ಅವನ ಹತ್ರ ಇರುತ್ತದೋ ಬಿಡುತ್ತದೋ, ರಾಜನ ಸಂತೋಷಕ್ಕಾಗಿ ನೀನೇ ಇಂದ್ರ ಚಂದ್ರ ಬೇಕಾದಷ್ಟು ಸ್ತೋತ್ರ ಮಾಡ್ತೇವೆ, ಹೊಗಳುತ್ತೇವೆ. ಆದರೆ ಆಚಾರ್ಯರ ಮಹಿಮೆ ಇದೆ ಇಲ್ಲ ಸುಮಧ್ವ ವಿಜಯದಲ್ಲಿ ಆಚಾರ್ಯರ ದಿವ್ಯ ಚರಿತ್ರೆಯನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರ ಮಕ್ಕಳು ನಾರಾಯಣ ಪಂಡಿತಾಚಾರ್ಯರು ಅವರು ಸುಮಧ್ವ ವಿಜಯ ಗ್ರಂಥವನ್ನು ರಚನೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಸಾಕ್ಷಾತ್ತಾಗಿ ಆನಂದ ತೀರ್ಥರನ್ನು ನೋಡಿದವರು, ಅವರ ತಂದೆಗಳು ಪದ್ಮನಾಭ ತೀರ್ಥರು, ಜ್ಯೇಷ್ಠ ಯತಿಗಳು ಅಂತ ಅಚ್ಯುತ ಪ್ರೇಕ್ಷಾಚಾರ್ಯರು, ಅನೇಕ ಜನ ಮಹನೀಯರಿಂದ ಸತ್ಯಭೂತವಾಗಿ ಆಚಾರ್ಯರ ನಡೆದ ಘಟನೆ ಅವರ ಮಹಿಮೆಯನ್ನು ಕೇಳಿ ತಿಳಿದವರು. ಅಂದರೆ ಸುಮಧ್ವ ವಿಜಯದಲ್ಲಿ ಬರುವ ಆಚಾರ್ಯರ ಯಾವ ಮಹಿಮೆಯೂ ಕೂಡ ಬರೀ ಕಲ್ಪಿತ ಅಲ್ಲ, ಅಸಂಭಾವಿತ ಅಲ್ಲ, ನಿಶ್ಚಿತವಾಗಿ ಸತ್ಯಭೂತವಾದದ್ದು. ಸಾಕ್ಷಾತ್ ಮುಖ್ಯಪ್ರಾಣದೇವರ ಮೂರನೆಯ ಅವತಾರರು, ಅದು ವಾಯುದೇವರ ಅವತಾರಿಗಳು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಆ ಒಂದು ದಿಶೆಯಲ್ಲಿ ವಾಯುದೇವರ ಮೂರನೇ ಅವತಾರ ಎಂಬುದಕ್ಕೆ ಅನೇಕ ಪ್ರಮಾಣಗಳು. ಆದ್ದರಿಂದ ಕಲ್ಪಿತವಾದ ಕಾವ್ಯ ಅಲ್ಲ, ಇದೊಂದು ಭಕ್ತಿಯ ಕಾವ್ಯ. ಆ ಒಂದು ಉದ್ದೇಶದಿಂದ ಸುಮಧ್ವ ವಿಜಯದ ಅಧ್ಯಯನ ಅತ್ಯಂತ ಅವಶ್ಯಕ.
ತಂದೆಗಳು ತ್ರಿವಿಕ್ರಮ ಪಂಡಿತಾಚಾರ್ಯರು ವಾಯುದೇವರ ವಾಯುಸ್ತುತಿಯನ್ನು ರಚನೆ ಮಾಡಿದರು. ಆಚಾರ್ಯರು ದೇವರ ಪೂಜೆಯಲ್ಲಿ ಮಗ್ನರಾದಾಗ, ಭಗವದ್ಧ್ಯಾನ ಮಗ್ನರಾದಾಗ ಎಷ್ಟೊತ್ತು ಹೊರಗೆ ಬರ್ತಾ ಇಲ್ಲ, ಏನು ಮಾಡ್ತಾ ಇದ್ದಾರೆ ಒಳಗಡೆ? ಸ್ವಲ್ಪ ಕಿಟಕಿಯಿಂದ ಇಣುಕಿ ನೋಡಿದಾಗ ತ್ರಿವಿಕ್ರಮ ಪಂಡಿತರಿಗೆ ಅದ್ಭುತವಾದ ದಿವ್ಯ ದರ್ಶನವಾಯಿತು. ಮೂರು ರೂಪಗಳಿಂದ ಮೂರು ರೂಪದ ಭಗವಂತನನ್ನು ಪೂಜೆ ಮಾಡ್ತಾ ಇದ್ದಾರೆ ಆಚಾರ್ಯರು. ಹನುಮಂತರಾಗಿ ರಾಮನನ್ನ, ಭೀಮಸೇನ ದೇವರಾಗಿ ಕೃಷ್ಣ ಪರಮಾತ್ಮನನ್ನ, ಶ್ರೀಮದ್ ಆಚಾರ್ಯರಾಗಿ ವೇದವ್ಯಾಸ ದೇವರನ್ನು. ಹನುಮ ಭೀಮ ಮಧ್ವ ರೂಪದಿಂದ ಅಲ್ಲಿ ಹೇಳುವಾಗ ರಾಮಕೃಷ್ಣ ವೇದವ್ಯಾಸರ ದಿವ್ಯವಾದ ಪೂಜೆ ಮಾಡುವ ಆ ದೃಶ್ಯ, ಅದ್ಭುತವಾದ ಮಹಿಮೆ ತ್ರಿವಿಕ್ರಮ ಪಂಡಿತರ ದೃಷ್ಟಿಗೆ ಬಿದ್ದಾಗ ತಕ್ಷಣ ಹೊರಟ ವಾಕ್ಯವೇ ಶ್ರೀಮದ್ವಿಷ್ಣುಂಗ್ರಿನಿಷ್ಠ ಅತಿಗುಣ ಗುರುತಮ ಶ್ರೀಮದಾನಂದ ತೀರ್ಥ. ಅಂದರೆ ವಾಯುಸ್ತುತಿ ವಿಚಾರ ಮಾಡಿ ಕಷ್ಟಪಟ್ಟು ಶಬ್ದ ಹುಡುಕಿ ಪ್ರಾಸ ಹುಡುಕಿ ಬರೆದದ್ದಲ್ಲ, ತಾವು ನೋಡಿದ ನಿಜವಾದ ಅನುಭವವನ್ನು ಇಟ್ಟ ಮಹಾನುಭಾವರು ತಂದೆಗಳು ತ್ರಿವಿಕ್ರಮ ಪಂಡಿತಾಚಾರ್ಯರು. ಆ ತಂದೆಗಳಿಂದ ವಿಶೇಷವಾದ ಗೌರವವನ್ನು ಪಡೆದಿರತಕ್ಕಂಥವರು ಆಚಾರ್ಯರ ಭಾಷ್ಯಕ್ಕೆ ತ್ರಿವಿಕ್ರಮ ಪಂಡಿತಾಚಾರ್ಯ ವ್ಯಾಖ್ಯಾನ ಮಾಡ್ತಾರೆ. ತತ್ವಪ್ರದೀಪ ಮೊದಲಾದವುಗಳನ್ನು, ಗ್ರಂಥಗಳನ್ನು. ಅದ್ವೈತ ಪರಂಪರೆಯಲ್ಲಿ ಬಂದವರು. ಆಚಾರ್ಯರ ನಿಜವಾದ ಪಾಂಡಿತ್ಯ ನೋಡಿ ಮನಸೋತು 15 ದಿನಗಳ ಕಾಲ ವಾದ ಮಾಡಿ ಆಚಾರ್ಯರ ಶಿಷ್ಯರಾದ ಕುಟುಂಬ ಅದು ಲಿಕುಚ ವಂಶ ಅಂತ. ಅಂಥವರ ಮಕ್ಕಳು ಮಹಾನುಭಾವರು ನಾರಾಯಣ ಪಂಡಿತಾಚಾರ್ಯರು. ಅದನ್ನು ನೋಡಿ ತಿಳಿದು ಅನುಭವಿಸಿದ ಮಹಿಮೆಯನ್ನು ಸುಮಧ್ವವಿಜಯರು ಹೇಳಿದ್ದಾರೆ ಹೊರತು ಕೇವಲ ಬೇರೆ ಕಾವ್ಯಗಳಂತೆ ಕಲ್ಪನೆ ಮಾಡಿದ ಚರಿತ್ರೆ ಅಲ್ಲ, ಕಲ್ಪನೆ ಮಾಡಿದ ಗುಣಗಳಲ್ಲ, ನಿಜವಾದ ಸತ್ಯಭೂತವಾದ ಶ್ರೀಮದ್ ಆಚಾರ್ಯರ ಚರಿತ್ರೆಯನ್ನು ನಾರಾಯಣ ಪಂಡಿತಾಚಾರ್ಯರು ಸುಮಧ್ವವಿಜಯದಲ್ಲಿ ತಿಳಿಸ್ತಾರೆ. ಆದ್ದರಿಂದ ಸುಮಧ್ವವಿಜಯದ ಅಧ್ಯಯನ ಅತ್ಯಂತ ಅವಶ್ಯಕ, ಎಲ್ಲ ಮಾಧ್ವರಿಗೂ ಅತ್ಯಂತ ಅವಶ್ಯಕ. ಸುಮಾರು ಒಂದು ವರ್ಷದಲ್ಲಿ ಪ್ರತಿನಿತ್ಯ 16 ಸರ್ಗದ ಪಾರಾಯಣ ಮಾಡೇನೆ ಊಟ ಮಾಡ್ತೇನೆ ಅಂತ ಅನೇಕ ಮಹನೀಯರು ಈಗಲೇ ಇದ್ದಾರೆ. ಮಧ್ವನವಮಿ ದಿವಸವಾದರೂ ಸುಮಧ್ವವಿಜಯ ಪಾರಾಯಣ ಮಾಡ್ತೇನೆ. ಸುಮಾರು 2.5-3 ಗಂಟೆಗಳ ಕಾಲ ಬೇಕು ಒಂದು ಪಾರಾಯಣ ಮಾಡಬೇಕಾದ್ರೆ. ಶ್ಲೋಕಗಳನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬರಬೇಕು ಮೊದಲನೇದು. ಆ ಶ್ಲೋಕಗಳನ್ನು ಹೇಳುವಾಗ ಆ ಶ್ಲೋಕದಲ್ಲಿ ಇದ್ದ ಅರ್ಥ ತಾತ್ಪರ್ಯ ನಮ್ಮ ಮನಸ್ಸಿಗೆ ಬರಬೇಕು. ಶ್ಲೋಕ ಹೇಳುವಾಗ ಆಚಾರ್ಯರ ಮಹಿಮೆ ಧ್ಯಾನ ಮಾಡ್ತಾ ಆ ಶ್ಲೋಕ ಅಂದರೆ ನಿಜವಾದ ಪುಣ್ಯ, ಎಲ್ಲ ಪಾಪಗಳ ಪರಿಹಾರ, ಸಕಲ ಇಷ್ಟಾರ್ಥ ಸಿದ್ಧಿ ಸುಮಧ್ವವಿಜಯ ಗ್ರಂಥದಿಂದ. ಆ ಒಂದು ಉದ್ದೇಶದಿಂದ ಈ ಅಕ್ಷಯ ತೃತೀಯ ದಿನ ಈ ಸುಮಧ್ವವಿಜಯ ಪಾಠವನ್ನು ಪ್ರಾರಂಭ ಮಾಡೋಣ. ಎಲ್ಲರೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪುಸ್ತಕವನ್ನು ಇಟ್ಟುಕೊಂಡು ಆ ಶ್ಲೋಕವನ್ನು ಅಲ್ಲಿಕ್ಕೆ ಮೊದಲು ಅಭ್ಯಾಸ ಮಾಡಬೇಕು. ಈ ಶ್ಲೋಕದಲ್ಲಿ ಏನು ತಾತ್ಪರ್ಯ ಅದನ್ನು ಚಿಂತನೆ ಮಾಡ್ತಾ ಅಭ್ಯಾಸ ಮಾಡಬೇಕು ಅಂತ ಮೊದಲು ತಿಳಿಸ್ತಾ ಇದ್ದೇನೆ.
ಶ್ಲೋಕ ಹೇಳಲಿಕ್ಕೆ ಪ್ರಯತ್ನ ಮಾಡಬೇಕು. ಮೊದಲು ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೆ ನವದ್ಯುನಾಥ ಪ್ರತಿಮಪ್ರಭಾಯ ನಾರಾಯಣಾಯ ಅಖಿಲ ಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ನಿಮಗೆಲ್ಲರಿಗೂ ಹೇಳಲಿಕ್ಕೆ ಬರಬೇಕು, ಬರೀ ಉಪನ್ಯಾಸದ ಪಾಠ ಆಗಬಾರ್ದು, ನಿಜವಾಗಲೂ ಅಲ್ಲಿಕ್ಕೆ ಬರಬೇಕು. ಆದ್ದರಿಂದ ಆ ಶಬ್ದಗಳ ಕಡೆಗೆ ಲಕ್ಷ್ಯ ಕೊಟ್ಟು, ಆ ರಾಗದ ಕಡೆಗೆ ಲಕ್ಷ್ಯ ಕೊಟ್ಟು ಅಂದರೆ ನಿಜವಾಗಲೂ ಬಂದುಬಿಡ್ತದೆ. ಸಾಕಷ್ಟು CD ಕ್ಯಾಸೆಟ್ಗಳ ಅನುಕೂಲತೆಯೂ ಇದೆ. ಆ ಶ್ಲೋಕಗಳನ್ನು ಅಭ್ಯಾಸ ಮಾಡ್ತಾ ಅರ್ಥವನ್ನು ಮನಸ್ಸಿಗೆ ತಂದುಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಇನ್ನೊಂದ್ಸಲ ನೋಡಬೇಕು. ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೆ ನವದ್ಯುನಾಥ ಪ್ರತಿಮಪ್ರಭಾಯ ನಾರಾಯಣಾಯ ಅಖಿಲ ಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ನಾರಾಯಣ ಪಂಡಿತಾಚಾರ್ಯರು ಪ್ರಾರಂಭದ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ? ಎಲ್ಲ ಕವಿಗಳು ಯಾವುದೇ ಒಂದು ಕಾವ್ಯವನ್ನು ಮಾಡುವಾಗ ಮೊದಲು ಮಂಗಳಾಚರಣೆ ಅಂತ ಮಾಡ್ತಾರೆ. ನಮ್ಮ ಪಾಪ ಪರಿಹಾರವಾಗಿ ಈ ಗ್ರಂಥ ಪೂರ್ಣ ಸಮಾಪ್ತಿಯಾಗಬೇಕು, ಎಲ್ಲ ಇಷ್ಟಾರ್ಥಗಳ ಸಿದ್ಧಿಯಾಗಬೇಕು, ಬರೆದವರಿಗೆ ಮುಂದೆ ಓದುವವರಿಗೆ ಆಚಾರ್ಯರ ಅನುಗ್ರಹ ಆಗಬೇಕು, ಹರಿವಾಯು ಗುರುಗಳ ಅನುಗ್ರಹ ಬೇಕು. ಅದಕ್ಕಾಗಿ ಮೊದಲು ಭಗವಂತನಿಗೆ ನಮಸ್ಕಾರ ಮಾಡಿ ಮುಂದೆ ವಾಯುದೇವರಿಗೆ ಗುರುಗಳಿಗೆಲ್ಲ ನಮಸ್ಕಾರ ಮಾಡ್ತಾ ಮೊದಲನೆಯ ಸರ್ಗದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಹನುಮದ ಅವತಾರ, ಭೀಮಾವತಾರದ ಚರಿತ್ರೆಯನ್ನು ತಿಳಿಸಿ 800 ವರ್ಷದ ಹಿಂದೆ ಆಗಿನ ಕಾಲದ ಕಲಿಯುಗದ ಪರಿಸ್ಥಿತಿ ಏನಿತ್ತು, ಯಾಕೆ ಆಚಾರ್ಯರು ಅವತಾರ ಮಾಡುವ ಸಂದರ್ಭ ಬಂತು, ಯಾರ ಪ್ರಾರ್ಥನೆಯ ಮೇರೆಗೆ ಯಾರ ಆಜ್ಞೆಯಂತೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಭೂಮಿಗೆ ಬರಬೇಕಾಯಿತು, ಆ ಎಲ್ಲ ವಿಚಾರವನ್ನು ಈ ಮೊದಲನೆಯ ಸರ್ಗದಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ದೇವರಿಗೆ ಮೊದಲು ಚಿಂತನೆ ಮಾಡುವಾಗ ನಾರಾಯಣ ಪಂಡಿತಾಚಾರ್ಯ ಅಂತಾರೆ, ಕಾಂತಾಯ ಅತ್ಯಂತ ಮನೋಹರನಾದ ಅಂತ ಅರ್ಥ. ಕಾಂತ ಅಂದರೆ ಮನೋಹರ, ಅವನು ನೋಡಿದ್ರೇನೆ ಮನಸ್ಸಿಗೆ ಆನಂದ ಆಗಬೇಕು. ಭಗವಂತ ಹಾಗಿದ್ದ, ಭಗವಂತನ ನೋಡಿದ್ರೇನೆ, ತಿರುಪತಿಯ ತಿಮ್ಮಪ್ಪನ ನೋಡಿದರೆ ಮನಸ್ಸಿಗೆ ಒಂದು ಆನಂದ. ಈ ಒಂದು ಪ್ರತಿಮೆಯನ್ನು ನೋಡಿದ್ರೆ ಇಷ್ಟ ಆನಂದ ಅಂದರೆ ನಿಜವಾಗಲೂ ಸಚ್ಚಿದಾನಂದ ರೂಪಿ ಭಗವಂತನ ನೋಡಿದ್ರೆ ಎಷ್ಟು ಆನಂದ ಆಗಲಿಕ್ಕಿಲ್ಲ. ಅದು ಭಗವದ್ ಅಪರೋಕ್ಷ ಜ್ಞಾನ, ಅದು ಮೋಕ್ಷಕ್ಕೆ ಕಾರಣ. ಕಲ್ಯಾಣ ಗುಣೈಕ ಧಾಮ್ನೆ ನಾರಾಯಣ ಪಂಡಿತಾಚಾರ್ಯರು. ದೇವರು ಗುಣಗಳಿಗೆ ಮುಖ್ಯ ಆಶ್ರಯ, ಗುಣಗಳೇ ಅವನ ಶರೀರ. ಒಂದೇ ಗೋವಿಂದ ಆನಂದ ಜ್ಞಾನ ದೇಹಂ ಪತಿಂ ಶ್ರಿಯ ಅಂತ ಸ್ಪಷ್ಟಪಡಿಸ್ತಾರೆ. ಗುಣಗಳಿಗೆ ಮುಖ್ಯ ಆಶ್ರಯ, ಗುಣಗಳೇ ಅವನ ಶರೀರ. ಎಂತಹ ಗುಣಗಳು? ಕಲ್ಯಾಣ ಗುಣೈಕ ಧಾಮ್ನೆ, ಮಂಗಳಕರವಾಗಿರತಕ್ಕಂಥ ಗುಣಗಳಿಗೆ ಆಶ್ರಯನಾದ ಭಗವಂತ. ಮತ್ತೇಗಿದ್ದಾನೆ? ನವದ್ಯುನಾಥ ಪ್ರತಿಮ ಪ್ರಭಾಯ ಅಂತ ಹೇಳ್ತಾರೆ. ಹೊಸದಾಗಿ ಉದಯಿಸುವ ಸೂರ್ಯ. ದ್ವಿನಾಥ ಅಂದ್ರೆ ಸೂರ್ಯ, ನವದ್ಯುನಾಥ, ದ್ಯು ಅಂದ್ರೆ ಆಕಾಶ, ಆಕಾಶಕ್ಕೆ ನಾಥ ಅಂದ್ರೆ ಸೂರ್ಯ. ನವದ್ಯುನಾಥ ಹೊಸದಾಗಿ ಉದಯಿಸುವ ಸೂರ್ಯ.
ಎಷ್ಟು ಚೆನ್ನಾಗಿರ್ತಾನೆ ಮನೋಹರವಾಗಿ ನೋಡಲಿಕ್ಕೆ. ಸೂರ್ಯನ ಪ್ರಕಾಶ ಕಾಂತಿ ತಡೆದುಕೊಳ್ಳೋದೇ ಕಷ್ಟ. ಆಗ ತಾನೇ ಎಳೆ ಬಿಸಿಲು ಅಂತ ಕರಿತೀವಲ್ಲ, ಆಗ ತಾನೇ ಉದಯಿಸುವ ಅದ್ಭುತ ಸೂರ್ಯನ ಕಾಂತಿಯನ್ನು ಮೀರಿಸುವ ಕಾಂತಿ ಉಳ್ಳವನು ಭಗವಂತ. ಅನಂತ ಕೋಟಿ ಸೂರ್ಯ ಪ್ರಕಾಶನಾದವನು ಭಗವಂತ. ನವದ್ಯುನಾಥ ಪ್ರತಿಮ ಪ್ರಭಾಯ ಅಖಿಲ ಕಾರಣಾಯ. ಸಮಸ್ತ ಶಾಸ್ತ್ರದ ಅರ್ಥವನ್ನು ನಾರಾಯಣ ಪಂಡಿತಾಚಾರ್ಯ ತಿಳಿಸ್ತಾ ಇದ್ದಾರೆ. ಎಲ್ಲದಕ್ಕೂ ಕಾರಣ ಸ್ವಾಮಿ ನಮ್ಮ ಭಗವಂತ. ಅಖಿಲ ಕಾರಣಾಯ ಅಂದರೆ ಜನ್ಮಾದಿ ಅಷ್ಟಕಗಳಿಗೂ ಭಗವಂತನೇ ಕರ್ತು. ಸೃಷ್ಟಿ ಸ್ಥಿತಿ ಪ್ರಳಯ ನಿಯಮನ ಅಜ್ಞಾನ ಬಂಧ ಮೋಕ್ಷ, ಜಗತ್ತಿನಲ್ಲಿ 8 ಕಾರ್ಯಗಳಾಗುತ್ತದೆ. ಒಟ್ಟು 8ಕ್ಕೂ ಮುಖ್ಯ ಕಾರಣ ಅಂದರೆ ಸಮಸ್ತ ಎಲ್ಲದಕ್ಕೂ ಕಾರಣ ಅಂದರೆ ಜಗಜ್ಜನ್ಮಾದಿ ಕಾರಣ ಅವನು ಭಗವಂತ. ಬ್ರಹ್ಮಸೂತ್ರಗಳಲ್ಲಿ ಜನ್ಮಾದ್ಯಸ್ಯ ಯತಃ ಅಂತ ಹೇಳ್ತಾರಲ್ಲ, ಭಾಗವತದ ಪ್ರಾರಂಭವೂ ಅದೇನೆ ಅಲ್ಲಿ ಹೇಳುವಾಗ. ಆದ್ದರಿಂದ ಹಾಗೆ ಎಲ್ಲದಕ್ಕೂ ಕಾರಣ, ಜನ್ಮಾದಿಗಳಿಗೆ ಕಾರಣ. ಬ್ರಹ್ಮಸೂತ್ರಗಳ ಅರ್ಥ, ಆಚಾರ್ಯರು ಭಾಷ್ಯದಲ್ಲಿ ಹೇಳಿದ ಅರ್ಥ, ಭಾಗವತದ ಪ್ರಾರಂಭ ಶ್ಲೋಕದ ಮಹಿಮೆ ಅಖಿಲ ಕಾರಣಾಯ. ಒಂದು ಶಬ್ದ ನಾರಾಯಣ ಪಂಡಿತಾಚಾರ್ಯ ಸ್ಪಷ್ಟಪಡಿಸ್ತಾರೆ. ಭಗವಂತ ಮತ್ತೆ ಹೇಗಿದ್ದಾನೆ? ಶ್ರೀ ಪ್ರಾಣನಾಥಾಯ, ಲಕ್ಷ್ಮೀದೇವಿ ಮತ್ತು ಪ್ರಾಣನಾಥ ವಾಯುದೇವರಿಗೆ ಅತ್ಯಂತ ಪ್ರಿಯಕರನಾದವನು. ಮೊದಲು ಲಕ್ಷ್ಮೀದೇವಿ, ಲಕ್ಷ್ಮೀಪತಿ ಅವನು. ಲಕ್ಷ್ಮೀದೇವಿಗೆ ದೇವರಿಗಿಂತ ಹೆಚ್ಚಿನ ಪ್ರಿಯ ಇನ್ಯಾರಿದ್ದ? ಪ್ರಾಣವಲ್ಲಭ ಅವನು ಭಗವಂತ, ಲಕ್ಷ್ಮೀ ವಲ್ಲಭ, ಲಕ್ಷ್ಮೀಪತಿ. ಶ್ರೀ ಲಕ್ಷ್ಮಿಗೆ ಮೊದಲು ನಾಥ, ಸ್ವಾಮಿ, ನಿಯಾಮಕ. ಅಕ್ಷರ ಪುರುಷಳು, ನಿತ್ಯ ಮುಕ್ತಳು, ಸರ್ವತ್ರ ವ್ಯಾಪ್ತಳಾದ ಲಕ್ಷ್ಮಿಗೂ ಭಗವಂತ ನಿಯಾಮಕ, ನಾಥ, ಒಡೆಯ ಅಂತ ಚಿಂತನೆ ಮಾಡಬೇಕು. ಅನಂತರ ಪ್ರಾಣನಾಥ, ಎಲ್ಲರ ಉಸಿರಾಟಕ್ಕೆ ನಿಯಾಮಕರು, ಎಲ್ಲ ಜೀವರ ಉಸಿರಾಟವನ್ನು ನಡೆಸಿ ಸಕಲ ಕರ್ಮಗಳನ್ನು ಮಾಡಿಸಿ ಎಲ್ಲ ಸತ್ಕರ್ಮಗಳನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡುವವರು ವಾಯುದೇವರು. ಅಂಥ ವಾಯುದೇವರಿಗೂ ಭಗವಂತ ಸ್ವಾಮಿ, ನಿಯಾಮಕ, ನಾಥ, ಒಡೆಯ. ಶ್ರೀ ಲಕ್ಷ್ಮೀದೇವಿ, ಪ್ರಾಣದೇವರು, ವಾಯುದೇವರು, ಅವರಿಗೂ ನಾಥನಾದವನು ಸರ್ವೋತ್ತಮ ಭಗವಂತ. ಅದನ್ನು ತಿಳಿಸ್ತಾ ಇದ್ದ. ಶ್ರೀ ಪ್ರಾಣನಾಥಾಯ ನಾರಾಯಣಾಯ ನಮಃ ಕರೋಮಿ. ನಾರಾಯಣಾಯ, ಈ ಎಲ್ಲ ಅರ್ಥ ಮತ್ತೆ ನಾರಾಯಣ ಶಬ್ದದಲ್ಲಿ ಬರ್ತದೆ, ವಿಸ್ತಾರವಾಗಿ ಹೇಳ್ತಾರೆ. ಅರಾಹ ಅಂದ್ರೆ ದೋಷಗಳು, ನಾರಾಹ ಅಂದ್ರೆ ದೋಷಗಳ ವಿರುದ್ಧವಾದ ಗುಣಗಳು ಅಂತ ಅರ್ಥ. ಗುಣಗಳಿಗೆ ಆಶ್ರಯ, ಅನಂತ ಕಲ್ಯಾಣ ಗುಣಗಳಿಗೆ ಆಶ್ರಯ ಅಂತ ಅರ್ಥ. ಆ ರೀತಿ ನಾರಾಯಣ ಶಬ್ದಕ್ಕೆ ಅನೇಕ ಅರ್ಥಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದುಂಟು. ಸರ್ವೋತ್ತಮನಾದ ಆ ಭಗವಂತನಿಗೆ, ನಾರಾಯಣನಿಗೆ ನಾನು ನಮಸ್ಕಾರವನ್ನು ಮಾಡುತ್ತೇನೆ. ದೇವರಿಗೆ ನಮಸ್ಕಾರ ಮಾಡಿ ಈ ಒಂದು ಸುಮಧ್ವ ವಿಜಯ ಗ್ರಂಥವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ನಾರಾಯಣ ಪಂಡಿತಾಚಾರ್ಯರು. ಶ್ಲೋಕವನ್ನು ನೋಡ್ರಿ ಸರಿಯಾಗಿ. ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮ ಪ್ರಭಾಯ ನಾರಾಯಣಾಯಾಖಿಲಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ಈ ರೀತಿ ಪ್ರತಿ ಶ್ಲೋಕ ಮೊದಲು ನಿಧಾನವಾಗಿ ಹೇಳಲಿಕ್ಕೆ ಅಭ್ಯಾಸ ಮಾಡ್ತಾ ಅದರ ಅರ್ಥ ಚಿಂತನೆ ಮಾಡಬೇಕು. ಏನಾದರೂ ಪ್ರಶ್ನೆಗಳಿದ್ದರೆ ಅವಶ್ಯವಾಗಿ ಕೇಳಬಹುದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಮಾಧ್ವ ಸಾಮ್ರಾಜ್ಯದ ನಮ್ಮ ಒಳ್ಳೆ ಉತ್ಸಾಹಿ ಯುವಕರು, ನಮ್ಮ ಅಮರಜ್ಯೋತಿ ನಗರದ ಪವನ ಅವರು ಈ ಒಂದು ವಿಶಿಷ್ಟವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಪ್ರಯತ್ನಕ್ಕೆ ಯಶಸ್ಸು ಸಿಗಬೇಕು ಹೆಚ್ಚಿನ ಮಟ್ಟಿನಲ್ಲಿ. ಯಾಕಂದರೆ ಒಂದು ಸಾವಿರಾರು ಜನ ಇದರ ಉಪಯೋಗವನ್ನು ತೆಗೆದುಕೊಂಡು ನಿಜವಾಗಲೂ ದೊಡ್ಡ ಸಾರ್ಥಕ ಹರಿವಾಯು ಗುರುಗಳ ಅನುಗ್ರಹವಾಗಲಿಕ್ಕೆ ಶಕ್ಯ. ಏನಾದರೂ ಪ್ರಶ್ನೆಗಳಿದ್ದರೆ ಅವಶ್ಯವಾಗಿ ಅದನ್ನು ಮೆಸೇಜ್ ಮಾಡಬಹುದು ಮತ್ತು ಡೈರೆಕ್ಟಾಗಿಯೂ ಕೂಡ ಅವಶ್ಯವಾಗಿ ಪ್ರಶ್ನೆಗಳನ್ನು ಕೇಳಬಹುದು. ಉತ್ತರೋತ್ತರವಾಗಿ ಈ ಒಂದು ಪಾಠದ ಕಾರ್ಯಕ್ರಮ ಸುಮಧ್ವ ವಿಜಯ, ಅನೇಕ ಸ್ತೋತ್ರಗಳು, ನಿಮ್ಮ ಏನು ಅಪೇಕ್ಷೆ ಇದೆ, ನಾವು ಇಡೀ ಜೀವನದಲ್ಲಿ ನಾವು ಹೇಳ್ತೀವಲ್ಲ, ಮಿನಿಮಮ್ ಆಗಿ ನಾವು ಏನು ಸಾಧನೆ ಮಾಡಬೇಕು, ಎಷ್ಟು ಆಚಾರ ವಿಚಾರಗಳನ್ನು ಇಟ್ಟುಕೊಳ್ಬೇಕು, ಅಷ್ಟರ ಮಟ್ಟಿಗಾದರೂ ಅವಶ್ಯವಾಗಿ ನಾವು ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಆದ್ದರಿಂದ ಪ್ರತಿನಿತ್ಯ ಈ ಪಾಠದ ಶ್ರವಣವನ್ನು ಮಾಡಿರಿ, ಪುಸ್ತಕವನ್ನು ಇಟ್ಟುಕೊಂಡು ನೀವು ಪ್ರಯತ್ನವನ್ನು ಮಾಡಬೇಕು. ಡೈರೆಕ್ಟ್ ನೋಡಲಿಕ್ಕಾಗದೆ ಹೋದರೆ ಆಮೇಲೆ ರಿಕಾರ್ಡ್ ಆದರೂ ನೋಡಿ ಪ್ರಯತ್ನ ಮಾಡಬೇಕು ಅಂತ ಎಲ್ಲರಲ್ಲಿ ಹೇಳ್ತಾ, ಏನಾದರೂ ಪ್ರಶ್ನೆಗಳಿದ್ದರೆ ಅವಶ್ಯವಾಗಿ ಅನಂತರ ಅದನ್ನು ಮೆಸೇಜ್ ಮಾಡ್ಬೋದು, ಡೈರೆಕ್ಟಾಗಿ ಕೇಳ್ಬೋದು. ಇವತ್ತು ಅಲ್ಪಾರಂಭೋ ಕ್ಷೇಮಕರ ಅಂತ ಶಾಸ್ತ್ರದಲ್ಲಿ ಹೇಳಿದಂತೆ ಮೊದಲು ಸ್ವಲ್ಪ ಪ್ರಾರಂಭ ಮಾಡಿ ದೊಡ್ಡ ದಿವಸ, ನಾಳೆ ದ್ವಿತೀಯ ವಿಘ್ನವಾಗಬಾರದು. ಆದ್ದರಿಂದ ನಾಳೆ ಮತ್ತೆ ಎರಡನೇ ಶ್ಲೋಕದ ಪಾಠ ಪ್ರಾರಂಭವಾಗುತ್ತದೆ. ಇದು ಪ್ರತಿನಿತ್ಯ ಪಾಠ ಬೇಕೋ ಅಥವಾ ಶನಿವಾರ ಭಾನುವಾರಗಳ ಸಾಕೋ ನಿಮ್ಮೆಲ್ಲರ ಒಂದು ವಿಚಾರಕ್ಕೆ ಬಿಟ್ಟದ್ದು. ಆದಷ್ಟು ಶನಿವಾರ ಭಾನುವಾರಗಳು ಮೊದಲು ಮಾಡೋಣ. ಇನ್ನೂ ಅವಕಾಶ ಸಿಕ್ಕರೆ ಒಂದು ಅರ್ಧ ಗಂಟೆ, ಕನಿಷ್ಠ ಪಕ್ಷ ಒಂದು ಗಂಟೆ ಇಡಬೇಕು. ಆಗದೆ ಹೋದರೆ ಅರ್ಧ ಗಂಟೆ ಆದರೂ ಕೂಡ ಇದಕ್ಕಾಗಿ 7:30ರಿಂದ 8ರವರೆಗೆ ಆ ಒಂದು ಟೈಮ್ ಆದರೆ ಆಫೀಸ್ಗೆ ಹೋಗಿ ಎಲ್ಲರಿಗೂ ಕೂಡ ಅನುಕೂಲವಾಗತಕ್ಕಂಥ ಒಂದು ಸಮಯ 7:30ರಿಂದ 8 ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು ಅಂತ ಹೇಳ್ತಾ ಈ ಪಾಠ ಹೆಚ್ಚಿನ ಮಟ್ಟಿನ ನಡೆಯಲಿ, ಹೆಚ್ಚಿನ ಭಕ್ತರಿಗೆ ಉಪಯೋಗ ಆಗಲಿ, ಹರಿವಾಯು ಗುರುಗಳ ಅನುಗ್ರಹ ಆಗಲಿ ಅಂತ ಹೇಳ್ತಾ ಇವತ್ತಿನ ಪಾಠ ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.